ಟಿ ನರಸೀಪುರ ತಾಲೂಕಿನ ಬನ್ನೂರು ಹೋಬಳಿಯ ತುರಗನೂರು ಗ್ರಾಮದಲ್ಲಿ ನಡೆದ 10ನೇ ವರ್ಷದ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆ ಏರ್ಪಡಿಸಲಾಯಿತು. ನಾಡಪ್ರಭು ಶ್ರೀ ಕೆಂಪೇಗೌಡರ ಯುವಕರ ಬಳಗದ ವತಿಯಿಂದ ಆಯೋಜಿತವಾದ ಈ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಯಲ್ಲಿ 64 ಜೋಡಿ ಎತ್ತುಗಳು ಭಾಗವಹಿಸಿದ್ದವು. ಕಾರ್ಯಕ್ರಮವನ್ನು ಸಂಸದ ಸುನಿಲ್ ಬೋಸ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಸಂಸದ ಸುನಿಲ್ ಬೋಸ್, ಗ್ರಾಮೀಣ ಕ್ರೀಡೆಗಳು ಉಳಿಯಬೇಕಾದರೆ ಇಂತಹ ಸ್ಪರ್ಧೆಗಳು ನಿರಂತರವಾಗಿ ನಡೆಯಬೇಕು. ಹಿಂದಿನ ಕಾಲದಲ್ಲಿ ಬುಗುರಿ, ಚಿನ್ನದಾಂಡು, ಲಗೋರಿಯಂತಹ ಆಟಗಳು ಜನಪ್ರಿಯವಾಗಿದ್ದವು. ಆದರೆ ಈಗ ಅವು ಕಣ್ಮರೆಯಾಗಿವೆ. ಇಂದಿನ ಮಕ್ಕಳು ಮೊಬೈಲ್ಗೆ ಒಗ್ಗಿಕೊಂಡಿದ್ದಾರೆ. ರೈತರು ತಮ್ಮ ಎತ್ತುಗಳನ್ನು ಮಕ್ಕಳಿಗಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಾರೆ. ಈ ಕ್ರೀಡೆಯ ಮೂಲಕ ಗ್ರಾಮೀಣ ಸಂಸ್ಕೃತಿಯನ್ನು ಉಳಿಸಿ ಎಲ್ಲರಿಗೂ ಒಳಿತಾಗಲಿ ಎಂದು ಶುಭ ಹಾರೈಸಿದರು.
ಬಿಟ್ಟರು ಕೇತುಪುರದಿಂದ ಈ ಕಡೆನೇ ಜಾಸ್ತಿ ಇದನ್ನು ಮಾಡೋಂಥದ್ದು. ಅಂದರೆ ಇದು ಆಗ್ಲಿಂದನೂ ನಮ್ಮ ಹಿರಿಯರು ನಡ್ಸ್ಕೊಂಬಂದಂಥ ಒಂದು ಓಟದ ಸ್ಪರ್ಧೆ ಎತ್ತಿನ ಗಾಡಿದು. ಇದ್ರ ಉದ್ದೇಶ ಏನು ಅಂದರೆ, ಎತ್ತುಗಳನ್ನ ಒಂಥರ ಸಾಕೋದಷ್ಟು ಸುಲಭದ ಮಾತಲ್ಲ. ಅದು ಈಗಿರೋಂಥವ್ರು ಎಲ್ಲರೂ ಕೂಡ ಇರೋ ಎತ್ತುಗಳನ್ನ ಮಾರ್ತಿರೋಂಥದ್ದು ಪರಿಸ್ಥಿತಿ ನಾವು ಕಾಣ್ತೇವೆ. ಯಾಕಂದರೆ ನಮಗೆ ಆಧುನಿಕ ವಸ್ತುಗಳಂದರೆ ಟ್ರ್ಯಾಕ್ಟರ್ ಸಿಗ್ತಾ ಇದೆ, ಟಿಲ್ಲರ್ ಸಿಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಆಮೇಲೆ ಎಷ್ಟೋ ಜನ ಆಸಕ್ತಿನೂ ಕೂಡ ಕಳ್ಕೊಂಡು ಹೋಗ್ತಾ ಇದ್ದಾರೆ. ಎತ್ತುಗಳನ್ನ ಇಟ್ಕೊಂಡು ಮನೇಲಿ ಸಾಕಿ ಅದಕ್ಕೆ ಮೇವುಗಳನ್ನ ಕೊಟ್ಟು ಅದನ್ನ ಒಂಥರ ಮಕ್ಕಳು ನೋಡೋ ರೀತಿಲಿ ನೋಡಿ ತಾವುಗಳ ಬೆಳೆಸೋವಂಥದ್ದು. ಅಂದರೆ ಆ ರೀತಿ ತಾವುಗಳು ಅದಕ್ಕೆ ಮೇವನ್ನು ಕೊಟ್ಟು ಒಂದೇನೋ ಒಂದು ರೈತರಿಗೊಂದು ಸಂತೋಷ. ಅದು ಯಾವಾಗಲೂ ಈಗ ಹಸು ನೀವು ಸ್ಪರ್ಧೆಯನ್ನು ಮಾಡ್ತೀರಿ, ಎಲ್ಲ ಜಾತ್ರೆಗಳಲ್ಲಿ ನೋಡ್ತೀವಿ, ಹಸು ತಂದು ಪ್ರದರ್ಶನಗಳು ಮಾಡ್ತೀರಿ, ಬಹುಮಾನಗಳು ಪಡಿತೀರಿ. ಅದು ನಿಮ್ಮಲ್ಲಿ ಅದಕ್ಕೆ ಸಾಕಿ ಏನೋ ಒಂದು ಪ್ರೀತಿ, ಹೆಮ್ಮೆ, ನಾವು ಈ ಥರ ಸಾಕಿದ್ದೀವಿ ಅಂದರೆ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ನಾವು ನೋಡ್ತೀವಲ್ಲ, ಹಸುಗಳನ್ನ ನಾವು ತಾವು ಪ್ರದರ್ಶನ ಮಾಡಿದಾಗ ನಾವು ನೋಡ್ತೀವಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿ ಸಾಕ್ತಾರೆ. ಅಂದರೆ ನಾವು ಈಗಿರೋ ಪೀಳಿಗೆನೂ ಹಿಂದೆ ಇದ್ದಂಥ ಏನು ಪೂರ್ವಜರು ಮಾಡಿದಂಥದ್ದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಖುಷಿಯಾಗಿರುವಂಥ ಸಂಗತಿ. ಈಗ ಯಾಕಂದ್ರೆ ಯಾವಾಗ ಕೂಡ ಬಂದ್ರೂ ಈ ಸಲ ಎಷ್ಟು ಜೋಡಿ ಬಂದಿದೆ? 64 ಜೋಡಿ ಬಂದಿದೆ. 64 ಜೋಡಿ ಅಂತಂದರೆ ಇನ್ನೂ ಇದೊಂದು ಸ್ಪರ್ಧೆಯಲ್ಲಿರುವಂಥ ಅದು ಉತ್ಸಾಹ, ಅದೊಂದು ಅದೇನೋ ಪ್ರೋತ್ಸಾಹ ಇರ್ಬೋದು, ಯಾರಿಗೂ ಕೂಡ ಕಡಿಮೆ ಆಗಿಲ್ಲ. ಇದು ಹಿಂಗೆ ಮುಂದುವರಿಬೇಕಂದ್ರೆ ರೈತರಿಗೆ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ರೈತರಿಗೆ ಸರ್ಕಾರ ವತಿಯಿಂದ ಸಿಗಬೇಕಾದ ಸವಲತ್ತುಗಳು ಕರೆಕ್ಟಾಗಿ ಅವ್ರಿಗೆ ಸಿಗ್ಬೇಕಾಗತ್ತೆ. ಅವ್ರು ಏನೇ ಮಾಡಿದ್ರು ಕೂಡ ರೈತರು, ನಾನು ಹೇಳ್ತಾ ಇರ್ತೀನಿ, ಈಗ ರೈತರಿಗೆ ಅವರು ಏನೇ ಬೆಳೆ ಬೆಳೆದ್ರು ಕೂಡ ಅವ್ರಿಗೆ ಒಂದು ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಒಂದು ಜಮೀನಲ್ಲಿ ನೀವು ಏನು ಅನ್ನವನ್ನು ಬೆಳೀತೀರಿ, ಅವ್ನು ಖರ್ಚು ಮಾಡೋಷ್ಟು ಕೂಡ ಅವ್ರಿಗೆ ವಾಪಸ್ ಸಿಗದೇ ಇರೋಂಥ ಪರಿಸ್ಥಿತಿಗಳಲ್ಲಿ ನಾವಿದ್ದೀವಿ. ಅದಕ್ಕೆ ಸರ್ಕಾರ ಒಂದು ಬೆಂಬಲ ಬೆಲೆಯನ್ನು ಅವ್ರಿಗೆ ಶೋಷಣೆ ಮಾಡೋ ಮುಖಾಂತರ ಅವರ ಪ್ರೋತ್ಸಾಹ ಮಾಡಬೇಕು. ಬಡ ರೈತರುಗಳು ಅವರು ವ್ಯವಸಾಯ ಮಾಡೋಕ್ಕಾಗ್ದೇನೆ ಇರುವಂಥ ಎಕರೆಗಳನ್ನ ಜಮೀನ ಮಾರಿ ಅವರು ಬೇರೆಯವ್ರಿಗೆ ಮಾರಿ ಅವರು ಇರುವಂಥ ಹಣವನ್ನು ಮುಗಿದ ಮೇಲೆ ಅದೇ ಜಮೀನಲ್ಲಿ ಕೂಲಿ ಮಾಡುವಂಥ ಪರಿಸ್ಥಿತಿಗಳನ್ನ ನಾವು ನೋಡ್ತೇವೆ. ದಯವಿಟ್ಟು ಅದಕ್ಕೆ ನಾನು ಹೇಳುವಂಥದ್ದು, ಸರ್ಕಾರ ಇಂಥವ್ರ ಬೆನ್ನೆಲುಬು ನಿಂತು ರೈತರಿಗೆ ಪ್ರೋತ್ಸಾಹವನ್ನು ಕೊಟ್ಟರೆ ಹೆಚ್ಚು ಹೆಚ್ಚು ರೈತರು, ಯಾಕೆಂದರೆ ನಮ್ಮ ಒಂದು ಕಾಲದಲ್ಲಿ ನಮ್ಮ ದೇಶದಿಂದ ಅಕ್ಕಿ ಬೇರೆ ದೇಶಕ್ಕೆ ರಫ್ತಾಗ್ತಿತ್ತು. ಮುಂದೊಂದು ದಿನ ಬರುತ್ತೆ ನಾವೇ ಬೇರೆ ದೇಶದ ಅಕ್ಕಿನ ಪಡೆಯುವಂಥ ಸ್ಥಿತಿಗಳು ನಿರ್ಮಾಣ ಮಾಡುವಂಥ ನೋಡ್ತೀವಿ. ಯಾಕಂದ್ರೆ ಇರೋ ಜಮೀನ ಕೊಡ್ತೀವಿ, ಎಲ್ಲ ಬರೀ ಫ್ಯಾಕ್ಟ್ರಿಗಳು ಕೊಡ್ತೀವಿ. ಫ್ಯಾಕ್ಟ್ರಿಲಿ ಅವರು ಹೇಳುವಂಥದ್ದೊಂದು, ನಿಮ್ಮ ಮನೆಗೆ ಒಬ್ಬರು ಕೆಲಸ ಕೊಡ್ತೀವಿ ಅಂತ ಹೇಳ್ತಾರೆ. ಅದನ್ನು ಫ್ಯಾಕ್ಟ್ರಿ ಕಟ್ಟಿದ್ಮೇಲೆ ಅವ್ರು ಕೊಟ್ಟಂಥ ಜಮೀನಲ್ಲೇ ಅವ್ರು ಕೊಟ್ಟಂಥ ಜಮೀನಿಗೆ ಅವರೇ ಭಿಕ್ಷೆ ಬಿಡುವಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸ್ತಾರೆ ಫ್ಯಾಕ್ಟ್ರಿಗಳು. ನೀವು ನೋಡ್ತಾ ಇರ್ಬೋದು, ಅವರು ಒಪ್ಪಂದ ಮಾಡ್ಕೊಳ್ಬೇಕಾದ್ರೆ ಒಂದು ರೀತಿ, ಒಪ್ಪಂದ ಆದಮೇಲೆ ಒಂದು ರೀತಿ. ಅದನ್ನು ದಯವಿಟ್ಟು ನೀವು ಏನು ಮುಂದುವರ್ಸ್ಕೊಂಡು ಹೋಗ್ತಿದ್ದೀರಿ ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಯಾಕಂದರೆ ಇದಿರಬೇಕು ನಮ್ಮ ಈಗಿನ ಕಾಲ ಮಕ್ಳುಗಳಿಗೆ. ನಮ್ಮ ಹಿಂದೆ ನಾವು ಈಗ ನೋಡಿ, ನಾವು ನಮ್ಮ ಮಕ್ಳುಗಳಿಗೆ ನಾವು ಹಿಂದೆ ಆಟ ಆಡ್ತಿದ್ದಂಥ ಯಾವ ಆಟಗಳಿಗೆ ಪರಿಚಯನೇ ಇಲ್ಲ. ಅವರು ಅದು ಗಮನ ಬುಗುರಿ, ಲಗೋರಿ, ಚಿನ್ನಿದ ಕೋಲು ಇವೆಲ್ಲ ಅವ್ರಿಗೆ ಗೊತ್ತೇ ಇಲ್ಲ. ಗೋಲಿ ಅಂದ್ರೆ ನಾವು ಅದನ್ನ ಈಗ ಅದನ್ನೇ ಫ್ಯಾಷನ್ ಮಾಡಿದ್ದಾರೆ. ಅದಕ್ಕೆ ಒಂದು ಕೋಚಿಂಗ್ ಮಾಡ್ತಾ ಇದ್ದಾರೆ, ಲಗೋರಿ ಆಡ್ಸೋಕ್ಕೆ, ಬುಗುರಿ ಬಿಡ್ಸೋಕ್ಕೆ. ಅಂದ್ರೆ ನಾವು ಅದನ್ನ ಮರೀತಾ ಇದೀವಿ. ಅದರಲ್ಲಿದ್ದಂಥ ಒಂದು ಎಲ್ಲ ಮಕ್ಕಳುಗಳು ಬೆರೀತಿದ್ದಂಥದ್ದು, ಅಲ್ಲಿ ಇದ್ದಂಥ ಒಂದು ಜೋಶು ಈಗ ಇಲ್ಲ. ಮಕ್ಳಿಗೆಲ್ಲ ಹೆಚ್ಚು ಮೊಬೈಲ್ಗಳ ಮೊರೆ ಹೋಗಿ ಊಟ ಮಾಡ್ಬೇಕಾದ್ರು ಮೊಬೈಲ್ ಬೇಕು, ಅವ್ರಿಗೆ ಊಟ ತಿನ್ಸ್ಬೇಕಾದ್ರು ಮೊಬೈಲ್ ಬೇಕು. ಆ ಪರಿಸ್ಥಿತಿ ಅಂಥದ್ದು. ತಾವೆಲ್ಲ ಸೇರಿ ಇನ್ನೂ ಹಿರಿಯರು ನಡ್ಸ್ಕೊಬಂದಾದಿಲ್ಲ, ತಾವೆಲ್ಲ ಮಾಡ್ತಾ ಇದ್ದೀರಿ. ನಾವು ಹೇಳ್ದಂಗೆ, ನಮ್ಮ ಸುನೀತಾ ಮೇಡಮ್ ಹೇಳ್ದಂಗೆನೆ ಮಕ್ಳಿಗಿಂತ ಜಾಸ್ತಿಯಾಗಿ ಅದನ್ನ ಆ ಹಸುಗಳನ್ನ ತಾವುಗಳು ಸಾಕ್ತೀರಿ ಅಂತ. ಅದು ನಿಜ ಆ ಪ್ರೀತಿ ಬಾಂಧವ್ಯ ಸಾಕೋರ್ಗೆ ಗೊತ್ತಿರೋಂಥದ್ದು ಆ ಬಾಂಧವ್ಯಗಳು. ಇದು ಹಿಂಗೆ ಮುಂದುವರಿಲಿ. ಅದು ಯಾವುದೇ ರೀತಿಯ ಈ ಥರ ಘಟನೆಗಳು ಮಾಡಬೇಡಿ. ದಯವಿಟ್ಟು ನಂಗೆ ಮಾತ್ರ ಗಾಡಿ ಹತ್ತಿ ಅಂತ ಹೇಳ್ಬಿಡಿ. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿ ನನ್ನ ಕರೆಸಿದ್ದಕ್ಕೆ ತಮ್ಮೆಲ್ಲ ಯುವಕ ಮಿತ್ರರಿಗೆ ಧನ್ಯವಾದ ತಿಳಿಸ್ತಾ.